ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ Vijay Hazare trophy semifinal ಟೂನಲ್ಲಿ ಮಹಾರಾಷ್ಟ್ರ ವಿರುದ್ಧ ವಿದರ್ಭ ಅದ್ಭುತ ಜಯವನ್ನು ಸಾಧಿಸಿದ್ದಾರೆ. ಕರುಣ್ ನಾಯರ್ ನೇತೃತ್ವದ ತಂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು. ಕರುಣ್ ನಾಯರ್ ಕೂಡ ತಮ್ಮ ಫಾರ್ಮನ್ನು ಮತ್ತೊಮ್ಮೆ ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಸೊ ಮೊದಲು ವಿದರ್ಭ ಬ್ಯಾಟಿಂಗ್ ಮಾಡಿದ್ದಾರೆ. ವಿದರ್ಭ ಬ್ಯಾಟಿಂಗ್ ಮಾಡಿದ ವಿದರ್ಭಕ್ಕೆ ಒಂದೊಳ್ಳೆ ಆರಂಭ ಸಿಗುತ್ತೆ. ಧ್ರುವ್ ಶೋರೆ ಮತ್ತು ಯಶ್ ರಾಥೋಡ್ ಭರ್ಜರಿ ಅಂದರೆ ಭರ್ಜರಿ ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನೂರ ಇಪ್ಪತ್ನಾಲ್ಕು ರನ್ಗಳ ಸುಭದ್ರ ಪಾರ್ಟ್ನರ್ಶಿಪ್ಪನ್ನು ಇವರು ಕಲೆ ಹಾಕ್ತಾರೆ. ಸೊ ಇಬ್ಬರು ಕೂಡ ಹಂಡ್ರೆಡನ್ನು ಹೊಡಿತಾರೆ. ಧ್ರುವ್ ಶೋರೆ ಧ್ರುವ್ ಶೋರೆ ನೂರ ಹದಿನಾಲ್ಕು ರನ್ ಹೊಡೆದ್ರೆ ಯಶ್ ರಾಥೋಡ್ ನೂರ ಹದಿನಾರು ರನ್ನನ್ನು ಹೊಡಿತಾರೆ. ಕೊನೆಗೆ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಕರುಣ್ ನಾಯರ್ ಅವರು ತಗೊಳ್ತಾರೆ ಅಂತಲೇ ಹೇಳ್ಬೋದು. ನಲವತ್ನಾಲ್ಕು ಬಾಲ್ನಲ್ಲಿ ಎಂಬತ್ತೆಂಟು ರನ್, ಭರ್ಜರಿ ಫಾರ್ಮಲ್ಲಿ ಕೂಡ ಇದ್ದಾರೆ ಅವರು. ಸೊ ಅದೇ ರೀತಿ ಫಿನಿಶ್ ಕೂಡ ಮಾಡ್ತಾರೆ. ಜಿತೇಶ್ ಶರ್ಮಾ ಕೂಡ ಒಂದೊಳ್ಳೆ ಕ್ಯಾಮಿಯೋ ಆಡ್ತಾರೆ, ಮೂವತ್ತ್ಮೂರು ಬಾಲ್ನಲ್ಲಿ ಐವತ್ತೊಂದು. ಸೊ ಇದೆಲ್ಲದರ ನಡುವಿನಿಂದ ಮುನ್ನೂರ ಎಂಬತ್ತು ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಮಹಾರಾಷ್ಟ್ರಕ್ಕೆ ಬಿಗ್ ಸ್ಕೋರ್ ಬೇಕಾಗಿತ್ತು ಫೈನಲ್ಗೆ ಹೋಗಬೇಕಾದ್ರೆ, ಅದನ್ನು ಡಿಲಿವರ್ ಮಾಡೋದಕ್ಕೆ ಫೇಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಋತುರಾಜ್ ಗಾಯಕ್ವಾಡ್ ಏಳು ರನ್ ಗಳಿಸಿ ಔಟ್ ಆದರೆ, ರಾಹುಲ್ ತ್ರಿಪಾಠಿ ಅವರು ಕೂಡ ಡಿಸಪಾಯಿಂಟ್ ಆಗಿ ಇಪ್ಪತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಅರ್ಶಿನ್ ಕುಲಕರ್ಣಿ ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅರ್ಶಿನ್ ಕುಲಕರ್ಣಿಗೆ ಸ್ವಲ್ಪ ಸಾಥ್ ಕೂಡ ಸಿಕ್ತು. ಅಂಕಿತ್ ಬಾವನೆ ಐವತ್ತು ರನ್ ಹೊಡೆದ್ರು. ಸೊ ಅವರು ಒಳ್ಳೆ ಗೇಮ್ ಚೇಂಜಿಂಗ್ ಇನ್ನಿಂಗ್ಸನ್ನು ಆಡಿದ್ರು ಅವರು ಕೂಡ ಅಂತಲೇ ಹೇಳ್ಬೋದು. ಕೊನೆಗೆ ನಿಖಿಲ್ ನಾಯ್ಕ್ ಸ್ವಲ್ಪ ಟ್ರೈ ಮಾಡ್ತಾರೆ, ಇಪ್ಪತ್ತಾರು ಬಾಲ್ನಲ್ಲಿ ನಲವತ್ತೊಂಬತ್ತು ರನ್ನನ್ನು ಹೊಡಿತಾರೆ. ಸೊ ಅದು ಸಾಕಾಗೋದಿಲ್ಲ, ಆದರೆ ಮುನ್ನೂರು ರನ್ಗಳ ಗಡಿಯನ್ನು ದಾಟ್ತಾರೆ ಮಹಾರಾಷ್ಟ್ರ ತಂಡ. ಸೊ ಟಾರ್ಗೆಟ್ ತುಂಬಾ ಬಿಗ್ ಆಗಿತ್ತು, ಮುನ್ನೂರ ಎಂಬತ್ತು ಚೇಸ್ ಮಾಡೋದು ತುಂಬಾ ಕಷ್ಟ. ಅದು ಸೆಮಿಫೈನಲ್ನಂತಹ ಕ್ರೂಷಿಯಲ್ ಪಂದ್ಯಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ ಇಷ್ಟೊಂದು ರನ್ಸನ್ನು ಚೇಸ್ ಮಾಡೋದು. ಇದರೊಂದಿಗೆ ವಿದರ್ಭ ಅರವತ್ತೊಂಬತ್ತು ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿ ಫೈನಲ್ ಕೂಡ ಪ್ರವೇಶ ಮಾಡ್ತಾರೆ. Yash Rathod player of the ಮ್ಯಾಚನ್ನು ಅವಾರ್ಡನ್ನು ಪಡೀತಾರೆ. ಸೊ ಒಂದು ಇಂಟ್ರೆಸ್ಟಿಂಗ್ ಬ್ಯಾಟಲ್ ಬರ್ತಾ ಇದೆ ಇನ್ನು, ಕರ್ನಾಟಕ ವರ್ಸಸ್ ವಿದರ್ಭ ಬರುತ್ತೆ ಇನ್ನು ಫೈನಲ್ ಪಂದ್ಯದಲ್ಲಿ. ಸೊ ಎಕ್ಸೈಟಿಂಗ್ ಪಂದ್ಯ ಬರಲಿದೆ. ಇದು ಹದಿನೆಂಟು ಜನವರಿ ಶನಿವಾರ ಬರುತ್ತೆ. ಸೊ ನಾಳೆನೇ ಪಂದ್ಯ ಬರೋದು. ಸೊ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ವಿದರ್ಭ ಕೂಡ ಸಖತ್ ಡಾಮಿನೇಟಿಂಗ್ ಆಗಿ ಕಾಣ್ತಾ ಇದ್ದು, ಕರ್ನಾಟಕ ಕೂಡ ಯಾವ ಯಾವ ರೇಂಜ್ಗೆ ಆಡ್ತಾ ಇದೆ ಅಂದರೆ ಅದು ಕೂಡ ಸಖತ್ತಾಗಿ ಆಡ್ತಾ ಇದೆ. ಸೊ ನಾಳೆ ನೋಡಲು ಮರೆಯದಿರಿ, Vidarbha versus Karnataka Vijay Hazare trophy two thousand twenty five final. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ sports in Kannada. Thank you.